ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಪಟ್ಟಣ ಪಂಚಾಯತಿ ವತಿಯಿಂದ ಸ್ವಚ್ಛತಾ ಹಿ ಸೇವೆ ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಹನ್ನೆರಡರವರೆಗೆ ನಡೆಯುವ ಸ್ವಚ್ಛತೋತ್ಸವ ಕಾರ್ಯಕ್ರಮಕ್ಕೆ ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ವಿದ್ಯುಕ್ತವಾಗಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳಾದ ಲೋಕ್ಯನಾಯಕ್, ಪಟ್ಟಣ ಪಂಚಾಯತಿ ಆರ್ ಐ ಮೊಹಿದ್ದೀನ್, ಪಟ್ಟಣ ಪಂಚಾಯತಿ ಹೆಲ್ತ್ ಇನ್ಸ್ಪೆಕ್ಟರ್ ಪ್ರಶಾಂತ್, ಪಟ್ಟಣ ಪಂಚಾಯತಿ ಸದಸ್ಯರು, ಪಟ್ಟಣ ಪಂಚಾಯತಿ ಪೌರ ಕಾರ್ಮಿಕರು, ಇತರ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಪಟ್ಟಣ ಪಂಚಾಯತಿ ಸಿಬ್ಬಂದಿ ವರ್ಗ ಹಾಗೂ ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು. ಜಗಳೂರು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿ ದೇವೇಂದ್ರಪ್ಪರವರು ಸ್ವಚ್ಛತಾ ಮಹೋತ್ಸವ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಗೌರವಾನ್ವಿತ ನಗರದ ಪ್ರಜೆಗಳಿಗೆ ನಮಸ್ಕಾರ. ಈ ದಿನ ಒಂದು ಒಳ್ಳೆ ಕಾರ್ಯಕ್ರಮ ರಾಷ್ಟ್ರವ್ಯಾಪ್ತಿ ನಡೀತಾ ಇದೆ. ಆ ಕಾರ್ಯಕ್ರಮ ಏನಂತ ಹೇಳಿದ್ರೆ ಸ್ವಚ್ಛತಾ ಹಿ ಸೇವಾ ಎರಡ್ ಸಾವಿರದ ಇಪ್ಪತ್ತೈದು. ಈ ಕಾರ್ಯಕ್ರಮ ಇವತ್ತು ಅಂಬೇಡ್ಕರ್ ಸರ್ಕಲ್ದಲ್ಲಿ ಸಾಂಕೇತಿಕವಾಗಿ ಪ್ರಾರಂಭವಾಗಿ ಎಲ್ಲ ವಾರ್ಡ್ಗಳಲ್ಲಿ ಅದು ಚಾಚೂ ತಪ್ಪದೆ ಮಾಡಬೇಕಾಗಿದೆ. ಹಾಗಾಗಿ ಇವತ್ತು ಇದನ್ನ ಸಾಂಕೇತಿಕವಾಗಿ ಉದ್ಘಾಟನೆ ಮಾಡಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಈ ಸಂದರ್ಭದಲ್ಲಿ ನಮ್ಮ ಪಟ್ಟಣ ಪಂಚಾಯತಿಯ ಗೌರವಾನ್ವಿತ ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಪಟ್ಟಣ ಪಂಚಾಯತಿಯ ನಮ್ಮ ಮುಖ್ಯಾಧಿಕಾರಿ ಜೊತೆಗೆ ಎಲ್ಲ ಮಹಿಳಾ ಒಂದು ಸ್ವಸಹಾಯ ಸಂಘ ವಾಲಂಟಿಯರ್ಸ್ ಏನ್ ಬಂದಿದ್ದಾರೆ ಅವರೆಲ್ಲರೂ ಸೇರಿ ಇವತ್ತು ಎಲ್ಲರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಜೊತೆಗೆ ನಮ್ಮ ಮಾಧ್ಯಮ ಮಿತ್ರರು ಬಂದಿದ್ದಾರೆ. ಇದು ಬಹಳ ಅರ್ಥಪೂರ್ಣ, ಅತ್ಯಗತ್ಯ ಅನ್ನಂತ ಮನಗಂಡಂತ ಇವತ್ತು ಸರ್ಕಾರಗಳು ಎಚ್ಚರಿಸುವಂತ ಕೆಲಸನೂ ಆಗ್ಬೇಕು. ಜೊತೆಗೆ ಏನು ಗಾಂಧೀಜಿಯವರು ಕಂಡ ಕನಸೇನಿದೆಯೋ ಅವರು ಅವತ್ತೇ ಹೇಳಿದ್ರು, ಅವರವರ ಬಟ್ಟೆಯನ್ನ ಅವರೇ ನೇಯ್ಕೊಳ್ಳಂತ ಕೆಲಸವನ್ನ ಮಾಡೋದು ನಮಗೆಲ್ಲ ಇತಿಹಾಸದಲ್ಲಿ ಕೇಳಿದೀವಿ, ಕಂಡಿದ್ವಿ, ಗುರುವಿನಿಂದ ತಿಳ್ಕೊಂಡಿದ್ವಿ. ಅದೇ ರೀತಿಯಾಗಿ ಯಾರ್ಯಾರು ನಮ್ಮ ಈ ಒಂದು ಸ್ವಚ್ಛತೆಗೆ ಮಾರ್ಕವಾಗಿರ್ತಕ್ಕಂಥ ಒಂದು ಅಶಿಸ್ತಿರ್ಬೋದು, ಅದೇ ರೀತಿಯಾಗಿರ್ತಕ್ಕಂಥ ಸ್ವೇಚ್ಛಾಚಾರವಾಗಿ ಸಾರ್ವಜನಿಕ ಸ್ಥಳಗಳಲ್ಲಿ ಕಸವನ್ನು ಅಳ್ಳಂತದಿರ್ಬೋದು, ಅದನ್ನ ನಾವು ನಿರ್ಮೂಲನೆ ಮಾಡ್ಬೇಕು ಅಂತ ಹೇಳಿದ್ರೆ ಮೊದಲು ಎಚ್ಚರಿಕೆ, ನಮಗೆ ಜಾಗೃತರಾಗ್ಬೇಕು, ಎಚ್ಚರಿಕೆ ಇಟ್ಕೊಂಡು ನಾವು ಬದುಕಬೇಕಾಗ್ತದೆ, ಆರೋಗ್ಯದ ಕಡೆ ಗಮನ ಕೊಡ್ಬೇಕಾಗ್ತದೆ. ಹಾಗಾಗಿ ಈ ಸ್ವಚ್ಛತಾ ಒಂದು ಪ್ರತಿಜ್ಞಾ ವಿಧಿಯಲ್ಲಿ ಬಹಳ ಸ್ಪಷ್ಟವಾಗಿದೆ. ಪ್ರತಿಯೊಬ್ಬರು ಸಹ ನಮ್ಮ ಮನೆಯಿಂದ ಹಿಡಿದು, ನಮ್ಮ ಓಣಿಯಿಂದ ಹಿಡಿದು, ನಮ್ಮ ಪರಿಸರವನ್ನ ತಾಲೂಕ್ ಮಟ್ಟದಲ್ಲಿ, ಜೊತೆಗೆ ಜಿಲ್ಲಾ ಮಟ್ಟ, ರಾಜ್ಯ, ದೇಶದ ಮಟ್ಟದಲ್ಲಿ ಪ್ರತಿಯೊಬ್ಬ ನಾಗರಿಕರು ನಾವು ಎಚ್ಚರಿಕೆಯಿಂದ ಈ ಒಂದು ಮುಂಜಾಗ್ರತೆ ಕ್ರಮವನ್ನ ವಹಿಸಿಕೊಂಡಾಗ ಮಾತ್ರ ಆರೋಗ್ಯವಾಗಿ ನಾವಿರಕ್ ಸಾಧ್ಯ ಆಗ್ತದೆ. ಹಾಗಾಗಿ ಇದ್ರ ಬಗ್ಗೆ ಆರೋಗ್ಯ ಆರೋಗ್ಯ ಇಲಾಖೆಯವರು ಸಾಕಷ್ಟು ಪ್ರಮಾಣದಲ್ಲಿ ನಿಮ್ಮನ್ನ ಎಚ್ಚರಿಸಂತ ಕೆಲಸ ಮಾಡಿದ್ರು. ಪದೇ ಪದೇ ನಾವು ಮೈ ಮರೆತು ನಾವು ಮುನ್ಸಿಪಾಲ್ಟಿ ಅವರಿದ್ದಾರೆ ಸ್ವಚ್ಛ ಮಾಡಕ್ಕನ್ನ ಕಾರಣಕ್ಕೋಸ್ಕರ ನಾವಿನ್ನು ಉಳಿದರಲ್ಲ, ಅವ್ರು ಸ್ವಚ್ಛ ಮಾಡಕ್ಕಿದ್ದಾರೆ, ನಾವು ಆ ಎಂತದು ನಾವು ಕಸವನ್ನ ಅಲ್ಡಾಕಿದೀವಿ ಅನ್ನಂತ ಮನೋಭಾವನೆ ಇಟ್ಕೊಂಡು ಇರೋದೇ ಬಹಳ ನಮಗೆ ಕಣ್ಣಿಗೆ ಕಾಣ್ತದೆ. ಅದನ್ನ ದೂರ ಮಾಡಿ.